ಇತ್ತೀಚೆಗೆ ತಾನೇ ಬೆಳಗಾವಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾಗಿ ಆಯ್ಕೆಯಾಗಿರುವಂತಹ ಶ್ರೀ ಮಂಗೇಶ್ ಪವಾರ್ ಸರ್ ಇವರನ್ನ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ಇವತ್ತ ಈ ದೇವದಾಸಿಮಯ ಜಯಂತಿ ನಿಮಿತ್ತ ವೇದಿಕೆ ಮೇಲೆ ಆಶೀರ್ವಂತ ಗುರುಗಳೇ, ಅದೇ ಥರ ಈ ಭಾಗದ ಎಲ್ಲ ಹಿರಿಯರೇ ಮತ್ತು ಇಲ್ಲೇ ಸೇರಿದಂಥ ಎಲ್ಲ ಬಂಧುಗಳೇ ಮತ್ತು ಭಗಿನಿಯರೇ, ಈಗಾಗಲೇ ಗಜು ಗುಂಜೇರಿ ಅವರು, ರಮೇಶ್ ಒಂಟಿಕೆನವರು ಎಲ್ಲ ಹೇಳಿದ್ದಾರೆ. ಒಂದು ಮಾತು ನಮ್ಮ ಅಪ್ಪ ಹೇಳಿದ್ದು ನನಗೆ ಇನ್ನೂ ಮಠ ನೆನಪಿದೆ, ಅದು ಅಷ್ಟೇ ಹೇಳ್ತೇನೆ. ಯಾಕಂದ್ರೆ ನಾನು ಒಂದು ಉದ್ಯೋಗ ಅಂದ್ರೆ ನಾ ಜಾತಿಲೇ ಮರಾಠ ಇದ್ರೆ ನನ್ನ ಉದ್ಯೋಗ ನೇಕಾರಿಕೆ. ನಮ್ಮಪ್ಪ ಜಾಬರ್ ಇದ್ರು. ಜಾಬರ್ ಅಂದ್ರೆ ತಮ್ಮ ಎಲ್ಲರಿಗೆ ಗುರುತು. ಮಗ್ಗ ಬಂದು ಬಿದ್ರೆ ನೀವು ಫೋನ್ ಬಿಡಲ್ಲ, ಅವಾಗ ಫೋನ್ ಇರಲಿಲ್ಲ. ನಮ್ಮಪ್ಪಗೆ ಸೈಕಲ್ ತಗೊಂಡು ಎಲ್ಲ ನೇಕಾರರು ಕರೆಕ್ಟ್ ಕರೆಕ್ಟ್ ಬರ್ತಿದ್ರು ಮನಿ ಮಠ. ನಮ್ಮಪ್ಪ ಹೋಗಿ ಮಗ್ಗ ರಿಪೇರಿ ಮಾಡಿ ಬರೋದು ಅಂತ ಕೆಲಸ ನಡೀತಿತ್ತು. ನಾ ಸಣ್ಣಾಗಿದ್ದಾಗಿಂದ ನಮ್ಮ ಮನೆಯಲ್ಲಿ ಇದೋ ಉದ್ಯೋಗ ಇರೋದ್ರಿಂದ ನಾನು ಕೂಡ ಇದೋ ಉದ್ಯೋಗ ಈಗ ಕೂಡ ಮಾಡ್ತಾ ಇದ್ದೀನಿ. ಮತ್ತು ಆ ಉದ್ಯೋಗ ಜೊತೆಲೆ ನಾ ಕೆಲವು ಇಲ್ಲೇ ಇರೋದು ನೇಕಾರ ಮನೆಗೆ ಮಗ್ಗ ಜೋಡಿಸೋದು ಕೆಲಸ ಮಾಡೀನಿ. ಅದೇ ಥರ ಡಿಸೈನ್ ಹಾಕೋದು ಕೆಲಸ ಮಾಡೀನಿ. ರಿಪೇರಿ, ಡಾಬಿ ರಿಪೇರಿ ಇರಲಿ, ಗಾಡ ರಿಪೇರಿ ಇರಲಿ, ಎಲ್ಲ ಕೆಲಸ ಮಾಡಿದ್ದೀನಿ. ಆ ಕೆಲಸ ಮಾಡಿ ನೀವು ನಮಗೆಲ್ಲ ಗುರುತಿಸಿ ಇಲ್ಲೇ ತಂದು ಇಟ್ಟಿದ್ದೀವಿ. ಹೀಗಾಗಿ ಒಂದು ನಮ್ಮಪ್ಪ ಹೇಳಿದ್ದು ಮಾತಂದ್ರೆ, ನಾನು ಕೂಡ ಸ್ವಲ್ಪ ಈ ಉದ್ಯೋಗ ಈಗ ಆಗ್ತಾ ಆಗ್ತಾ ಇರ್ತೈತಿ. ಮಳೆಗಾಲದಲ್ಲಿ ಸ್ವಲ್ಪ ನಮ್ಮ ಸೇರಿ ಹೋಗಂಗಿಲ್ಲ, ಹಿಂಗಾಗಿ ನಾವು ಸ್ವಲ್ಪ ಆ ಟೈಮ್ನಲ್ಲಿ ಸ್ವಲ್ಪ ನಾರಾಜ್ ಇರ್ತೀವಿ. ಮಗ ಸೇರಿ ಹೋಗ್ಲಿಲ್ಲ, ಮನೆಯಲ್ಲಿ ಬಿದ್ದಾವ, ಹೋಗುದು ಇಲ್ಲೋ ಹೆಂಗೆ ಗುರುತಿಲ್ಲ. ಹಿಂಗಾಗಿ ನಾನು ಕೂಡ ನಮ್ಮ ಅಪ್ಪ ಅವ್ರಿಗೆ ಭಾಳ ಸಲ ಅಂದೆ, ಈ ನೇಕಾರಿಕೆ ಉದ್ಯೋಗ ನಡೆಯಂಗಿಲ್ಲ ಅಪ್ಪ, ನಾ ಯಾವ್ದಾರ ಬೇರೆ ಉದ್ಯೋಗ ಮಾಡ್ತೇನೆ. ಅದೇ ಥರ ನಮ್ಮ ಅಪ್ಪ ಒಂದು ಮಾತು ಹೇಳಿದ್ರು, ನೋಡಪ್ಪ, ಈ ನೇಕಾರಿಕೆ ಉದ್ಯೋಗ ಯಾವ್ದೇ ಬಂದ್ ಆಗಂಗಿಲ್ಲ, ಬಂದ್ ಆಗ್ಬೋದು, ಖರೆ ಯಾವಾಗ ಆಗ್ಬೋದು? ನಾವು ಎಲ್ಲ ಜನ ಬಟ್ಟೆ ಹಾಕೋದು ಬಂದ್ ಮಾಡಿದ ಕೂಡಲೇ ಈ ಉದ್ಯೋಗ ಬಂದ್ ಆಗುತ್ತೆ. ಇಂಥ ಒಂದು ಮಾತ ಖರೆ. ಅವರು ಜಾತಿಲಿ ಮರಾಠ, ಆದ್ರೆ ಆದ ಮನುಷ್ಯ ಹೇಳ್ತಿದ್ದ ಮಾತಿದ. ಈಗ ಅದಕ್ಕಾಗಿ ನಮ್ಮ ಅಪ್ಪ ಅವರು ಒಂದು ಅವರು ಒಂದು ಸ್ವಭಾವ ಸಾಫ್ಟ್. ಈಗ ಯಾರ್ದು ಮಗ್ಗ ಜೋಡಿಸ್ ಬಂದ್ರೆ ನಮ್ಮ ಮನಿ ಒಳಗೆ ನಡ್ಸಿದ್ದು ಈ ಡಿಸೈನ್ ನಡ್ದಿದ್ದು ಡಿಸೈನ್ ಇರ್ತಾರಲ್ಲ, ಆಗ ಅವ್ರಿಗೆ ಕೊಡ್ಸೋದು, ಆಗ ಅವ್ರಿಗೆ ಜೋಡಿಸಿ ಸಿಡ್ಜಿಗೆ ಹಾಕ್ಸ್ಕೊಡೋದು, ಮತ್ತು ನಾವು ನಮ್ಮ ಮನೆಗೆ ಮತ್ತೆ ಆ ತೆಗೆದು ಬೇರೆ ಡಿಸೈನ್ ಹಾಕೋದು. ಅಂದ್ರೆ ಅವ್ರ ನೀಟಾಗ ಆಗಲಿ ಇಲ್ಲ, ಎಲ್ಲರಿಗೂ ಗುರುತಿದೆ, ಭಾಳ ಜನರಿಗೆ ಗುರುತಿದೆ ನಮ್ಮ ಅಪ್ಪ ಅವ್ರದ್ದು ಸ್ವಭಾವ ಅಂತ ವ್ಯಕ್ತಿ ಇದ್ರು. ಆದ್ರೆ ನೀವೆಲ್ಲರಿಗೆ ಎಲ್ಲರಿಗೂ ನಿಮ್ಗೆ ನಮ್ಗೆ ಕರೆಸಿ ಇಲ್ಲೇ ಸನ್ಮಾನ ಕೊಡ್ತೀರಿ, ಅದಕ್ಕಾಗಿ ನಮ್ಮ ಎಲ್ಲ ನೇಕಾರ ಜನರನ್ನ ಋಣಿ ಇದ್ದೇನೆ ನಿಮ್ಗೆ. ಇದು ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಜೀವನದಲ್ಲಿ ವ್ಯಕ್ತಿತ್ವ ರೂಪಿಸುವಲ್ಲಿ ತಂದೆ ಕೊಡುಗೆ ಬಹಳಷ್ಟು ಅಪಾರವಾಗಿರುವಂಥದ್ದು. ಈ ವೇದಿಕೆಯಲ್ಲಿ ತಮ್ಮ ತಂದೆಯವರ ಬಗ್ಗೆ ಹೇಳಿದಂತಹ ಮಹಾಪೌರರಿಗೆ ಜೊತೆಗೆ ಸಮಾಜಕ್ಕೆ ಬಲ ತುಂಬಿದಂತಹ ಪೂಜ್ಯ ಮಹಾಪೌರರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈಗ ತಾನೇ ಬೆಳಗಾವಿಯ ಉಪಮಹಾಪೌರರಾಗಿ ಆಯ್ಕೆಯಾಗಿರುವಂಥ ಶ್ರೀಮತಿ ವಾಣಿ ವಿಲಾಸ್ ಜೋಶಿ ಇವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವರ ಪರವಾಗಿ ಅವರ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸಮರ್ಪಿಸ್ತಾ, ಇದೀಗ ನಾವು ನೀವೆಲ್ಲ ಕಾಯ್ತಾ ಇರುವಂತ ಒಂದು ಸಮಯ, ಪೂಜ್ಯರಿಂದ ಆಶೀರ್ವಾದದ ನುಡಿಗಳನ್ನ ಕೇಳುವಂತ ಸಮಯ. ಪರಮ ಪೂಜ್ಯ ಶ್ರೀ ಬಸವರಾಜ ಪಟ್ಟದಾರ್ಯ ಮಹಾಸ್ವಾಮೀಜಿಗಳು ಹೇಳೋದಕ್ಕಿಂತ ಮುಂಚೆ ಸಮುದಾಯಕ್ಕಾಗಿ ಸದಾಕಾಲ ಕ್ರಿಯಾಶೀಲರಾಗಿರುವಂತಹ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹಾಗೂ ಇದೀಗ ತಾನೇ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ಶ್ರೀ ಗಜಾನನ್ ಗುಂಜೇರಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿ ಇವರನ್ನ ಶ್ರೀ ರೇಣುಕಾಚಾರ್ಯ ಉತ್ಸವ ಸಮಿತಿ ವತಿಯಿಂದ ಸನ್ಮಾನಿಸಲಾಗ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಜಂಗಮ ಸಮಾಜದ ಅಧ್ಯಕ್ಷರಾಗಿರುವಂತಹ, ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ವಿ ಜಿ ನೀರಲ್ಗಿಮಠ್ ಸರ್ ಇವರು ಶ್ರೀ ರೇಣುಕಾಚಾರ್ಯ ಉತ್ಸವ ಸಮಿತಿ ವತಿಯಿಂದ ಶ್ರೀ ಗಜಾನನ್ ಗುಂಜೇರಿ ಸರ್ ಇವರನ್ನ ಇಲ್ಲಿ ಅಭಿನಂದಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳು ಬರಲಿ. ಶ್ರೀ ಗಜಾನನ್ ಗುಂಜೇರಿ ಇವರ ಒಂದು ಸೇವೆಯನ್ನ ಬಹಳಷ್ಟು ಪ್ರೀತಿಯಿಂದ ಅಭಿನಂದಿಸ್ತಾ ಅವರ ಒಂದು ಸನ್ಮಾನವನ್ನ ಮುಖಂಡರಿಗೆ ಸಮರ್ಪಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳು ಬರಲಿ. ಇಡೀ ಸಮಾಜವನ್ನ ಕೈ ಹಿಡಿದು ಮುನ್ನಡೆಸುವಲ್ಲಿ, ಸಮಾಜಕ್ಕೆ ಒಂದು ದಾರಿಯನ್ನು ತೋರಿಸುವಲ್ಲಿ ಈ ಎಲ್ಲ ಹಿರಿಯರ ಒಂದು ಆಶೀರ್ವಾದ ಸದಾ ಇದೆ. ಇವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಶ್ರೀ ವಿ ಜಿ ನೇರಲ್ಗಿಮಠ್ ಸರ್ ಅವರು ಪೂಜ್ಯರ ಆಶೀರ್ವಚನಕ್ಕೂ ಮುಂಚೆ ಎರಡು ನುಡಿಗಳನ್ನು ಆಡ್ತಾ ಇದ್ದಾರೆ.
ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ ಬೆಳಗಾವಿ ವತಿಯಿಂದ ಆಚರಣೆ ಮಾಡ್ತಕ್ಕಂಥ ದೇವರ ದಾಸಿಮ ದಿನಾಚರಣೆ ಶುಭಾಶಯಗಳು ತಿಳಿಸ್ತಾ, ಕರ್ನಾಟಕ ಸರ್ಕಾರ ವತಿಯಿಂದ ಪ್ರತಿ ವರ್ಷ 30ಕ್ಕೂ ಹೆಚ್ಚು ಜಯಂತಿಗಳನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷ. ಎಲ್ಲ ದಿನಾಚರಣೆಗಳನ್ನ ಕೇವಲ ಆಯಾ ಸಮುದಾಯಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ, ದಿನಾಚರಣೆಗಳ ಎಲ್ಲ ಮಹತ್ವದ ದಿನಾಚರಣೆಗಳನ್ನ ಎಲ್ಲ ಸಮುದಾಯದವರು ಸೇರಿಸಿ ಮಾಡಬೇಕಂತಕ್ಕಂಥ ಉದ್ದೇಶದಿಂದ ನಮ್ಮ ರೇಣುಕಾಚಾರ್ಯ ಜಯಂತಿ ಉತ್ಸವ ಕಳೆದ 3 ವರ್ಷಗಳಿಂದ ಸರ್ಕಾರದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ಆ ದಿನಾಚರಣೆ ವಿಶಿಷ್ಟವಾಗಿರ್ಬೇಕು, ವಿಭಿನ್ನವಾಗಿರ್ಬೇಕು. ಜಾತಿ ಮತ ಭೇದ ಯಾವುದೇ ಇರತಕ್ಕಂಥ ಎಲ್ಲಾ ಜಯಂತಿಗಳನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಂತ ಉದ್ದೇಶದಿಂದ ಪ್ರತಿಯೊಂದು ಜಯಂತಿಗಳನ್ನ ಬೆಳಗಾವಿಯಲ್ಲಿರ್ತಕ್ಕಂಥ ಎಲ್ಲ ಸಮುದಾಯ ಮುಖಂಡರನ್ನು ಕರೆದುಕೊಂಡು ಮಾಡ್ತಕ್ಕಂಥ ಮೊದಲನೇ ಕಾರ್ಯಕ್ರಮವನ್ನ ಕಳೆದ ತಿಂಗಳು ನಾವು ಈ ಕುಮಾರ ಗಂಧರ್ವ ಹಾಲ್ನಲ್ಲಿ ಸರ್ಕಾರದಲ್ಲಿ ಆಚರಿಸ್ತಕ್ಕಂಥ ಬರ್ತಕ್ಕಂಥ ಜಯಂತಿಯಲ್ಲಿ ಕರೆದಿದ್ದು. ಅವತ್ತು ನಿರ್ಣಯ ಮಾಡಿದ್ದು ಏನು ಅಂತಂದ್ರೆ 30, 32 ದಿನಾಚರಣೆ ಏನ್ ಆಚರಣೆ ಮಾಡ್ತೀವಿ, ಎಲ್ಲ ಸಮುದಾಯದ ಮುಖಂಡರನ್ನು ಕರೀಬೇಕು. ಆ ಕಮಿಟಿ ಎಲ್ಲರೂ ಕರೆದು ಪ್ರತಿಯೊಬ್ಬರು ಕೂಡ ಆ ಒಂದು ಕಮಿಟಿ ಆ ವಿಚಾರಣೆಯಲ್ಲಿ ಭಾಗವಹಿಸಿದ್ದೆ. ಆದ್ರೆ ಕೇವಲ ಸಮುದಾಯಕ್ಕೆ ಮಾತ್ರ ಆ ಒಂದು ಮಹತ್ತರ ದಿನಾಚರಣೆ ಅರ್ಥ ಆಗುವುದಿಲ್ಲ, ಎಲ್ಲರಿಗೂ ಅರ್ಥ ಆಗ್ತಂತ ಉದ್ದೇಶದಿಂದ ಈ ಒಂದು ಹೊಸ ವಿಚಾರವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಜಿಲ್ಲಾಡಳಿತಕ್ಕೂ ವಿನಂತಿ ಮಾಡ್ಕೋತೀನಿ, ತಮ್ಮ ಸಮುದಾಯದ ಮುಖಂಡರು ವಿನಂತಿ ಮಾಡ್ಕೋತೀನಿ. ಪ್ರತಿಯೊಂದು ದಿನಾಚರಣೆಗೆ ಅವರೆಲ್ಲರೂ ಆಮಂತ್ರಣ ಮಾಡಿದ್ದಾರೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸೋದು ಆಗ್ತಾರೆ, ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಆಗ್ತದೆ. ಆ ಮಹತ್ವದ ಕೊಡುಗೆಗಳನ್ನು ಎಲ್ಲರಿಗೂ ತಿಳಿಸಲು ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ರೇಣುಕಾಚಾರ್ಯ ಜಯಂತಿಯ ಉತ್ಸವ ಕಮಿಟಿ ಪರವಾಗಿ ನಾವು ಗಣ್ಯರ ಸನ್ಮಾನ ಮಾಡಿದ್ದೀವಿ. ಈ ಪ್ರತಿಯೊಬ್ಬರು ಬಯಸ್ಕೊಂಡು ಹೋಗೋರು, ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ತಿಳಿಸೋರು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ದೇವರ ದಾಸಿಮಯ್ಯನವರನ್ನು ಒಳಗೊಂಡಂತೆ ಯಾವುದೇ ಶರಣರು ಕೂಡ ಯಾವುದೇ ಸಮಯಕ್ಕೆ ಸಮಾಜಕ್ಕೆ ಸೀಮಿತರಲ್ಲ. ಯಾಕೆಂದ್ರೆ ಯಾರೋ ಹಚ್ಚಿದ ದೀಪ, ಯಾರೋ ತಯಾರಿಸಿದಂತ ಎಣ್ಣೆ, ಯಾರೋ ಇಟ್ಟಂತ ಬತ್ತಿ ಇರ್ಬೋದು, ದೀಪ ಯಾವುದೇ ಇರ್ಬೋದು, ಅದು ಬೆಳಕನ್ನು ಕೊಡೋದು ಇಡೀ ಜಗತ್ತಿಗೆ. ತನ್ನ ಬುಡದಲ್ಲಿ ಕತ್ತಲೆ ಇದ್ರೂ ಕೂಡ ಅದು ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತೆ ದೇವರ ದಾಸಿಮಯ್ಯನವರು ಕೂಡ ತಮ್ಮ ಬದುಕಿನ ಮೂಲಕ, ತನ್ನ ವಚನಗಳ ಮೂಲಕ ಬೆಳಕನ್ನು ಕೊಟ್ಟಂತವರು.